ಕೇರಳದಲ್ಲಿ ಕರ್ನಾಟಕಕ್ಕೆ ಆದಂತಹ ಅನ್ಯಾಯದ ಬಗ್ಗೆ ಒಂದು ಕೂಗೆದ್ದಿದೆ ಕೇಂದ್ರದ ತೆರಿಗೆ ಕಡಿತ ನೀತಿ ವಿರುದ್ಧವಾಗಿ ದಕ್ಷಿಣ ರಾಜ್ಯಗಳ ರಣಕಹಳೆ ಜೋರಾಗ್ತಾ ಇದೆ ಸಮಾವೇಶದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅಬ್ಬರಿಸಿದ್ದಾರೆ ಸೆಸ್ ಸರ್ಚಾರ್ಜ್ ಹೇರಿ ರಾಜ್ಯಗಳ ಪಾಲಿಗೆನೆ ರಾಜ್ಯಗಳಿಗೆ ನ್ಯಾಯವಾಗಿ ಸಲ್ಲಬೇಕಾಗಿದ್ದಂಥ ಪಾಲಿಗೆನೆ ಕೇಂದ್ರ ಕತ್ತರಿ ಹಾಕ್ತಾ ಇದೆ ಇಲ್ಲಿ ಬಿಜೆಪಿಯೇತರ ಸರ್ಕಾರಗಳ ಮೇಲೆ ಯಾಕಪ್ಪ ಇಂಥ ಮರತಾಯಿ ಧೋರಣೆಯವರಿಗೆ ಸೆಸ್ ಸರ್ಚಾರ್ಜ್ ಮೂಲಕ ರಾಜ್ಯದ ಡಿ ವಿ ಸಿ ಉಪ್ಪುಲೆ ಕಡಿಮೆ ಆಗ್ಬಿಡ್ತಾ ಇದೆ ಇಲ್ಲಿ ಕಡಿಮೆ ಮಾಡ್ತಾ ಇದ್ದಾರೆ ಇವರು ನಮಗೇನು ಸಿಗಬೇಕಾಗಿತ್ತೋ ಆ ಭಾಗ್ವೇ ಬರೆದಂತೆ ಮಾಡ್ತಾ ಇದ್ದಾರೆ ಇವರು ಹದಿನಾರನೇ ಹಣಕಾಸು ಆಯೋಗವಾದರೂ ಕೂಡ ಈ ಕಡೆ ಹರಿಸುವಂತಾಗಲಿ ರಾಜ್ಯಗಳಿಂದ ಪಡೆದ ತೆರಿಗೆಯನ್ನು ಹಂಚಿಕೆ ಮಾಡಬೇಕಾದರೆ ಅನ್ಯಾಯ ನಡೀತಾ ಇದೆ ರಾಜ್ಯಗಳಿಂದ ಪಡೆದ ತೆರಿಗೆ ರಾಜ್ಯಗಳಿಗೆ ಹೆಚ್ಚು ಸಿಗಬೇಕಾಗತ್ತೆ ರಾಜ್ಯಗಳಿಗೆ ಕೇಂದ್ರದ ತೆರಿಗೆ ಮೊತ್ತವನ್ನು ಶೇಕಡ ನಲವತ್ತೊಂದರಿಂದ ಶೇಕಡ ಐವತ್ತಕ್ಕೆ ಏರಿಸಬೇಕಾಗತ್ತೆ ಆವಾಗ ರಾಜ್ಯಗಳ ಪಾಲು ಜಾಸ್ತಿ ಆಗುತ್ತೆ ಅಂತ ಕೃಷ್ಣಾ ವಾದ ಜೊತೆಗೆ ರಾಜ್ಯಗಳ ಕಾರ್ಯಕ್ಷಮತೆಗೆ ಹಾಗೂ ದಕ್ಷತೆಗೆ ಕೇಂದ್ರ ಒಂದು ಕಡೆ ದಂಡ ಹಾಕ್ತಾ ಇದೆ ರಾಜ್ಯಗಳು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ತೆರಿಗೆ ಕಡಿತ ರೂಪದಲ್ಲಿಯೇ ಕೇಂದ್ರ ಶಿಕ್ಷೆ ಕೊಡ್ತಾ ಇದೆ ಅಂತ ಕೂಡ ಕೃಷ್ಣ ಬೈರೇಗೌಡರು ವಾಗ್ದಾಳಿ ಮಾಡಿದ್ದಾರೆ ದ ಯೂನಿಯನ್ ಗವರ್ನಮೆಂಟ್ ಹ್ಯಾಸ್ ಓವರ್ ದ ಲಾಸ್ಟ್ ಟೆನ್ ಇಯರ್ಸ್ ಯೂಸ್ ಆಫ್ ದ ಲಾರ್ಡ್ ಆಫ್ ದಿ ಇಂಡೈರೆಕ್ಟ್ ಟ್ಯಾಕ್ಸ್ ಸ್ಪೇಸ್ ಥ್ರೂ ಸೆಸಸ್ ಅಂಡ್ ಸರ್ ಚಾರ್ಜಸ್ ಪರ್ಟಿಕ್ಯುಲರ್ಲಿ ಆನ್ ಫ್ಯೂಯಲ್ ಆಸ್ ಎ ರಿಸಲ್ಟ್ ಇಫ್ ಯು ಲುಕ್ ಅಟ್ ದ ಗ್ರಾಸ್ ಟ್ಯಾಕ್ಸ್ ರೆವಿನ್ಯೂ ಆಫ್ ದ ಯೂನಿಯನ್ What is actually devolved to states is less than 32%, not 41%. If you look at the previous Finance Commission's periods, what was recommended and devolved, there was a difference of three or four percentage points. Now it is a full 10 percentage points that refuses to be devolved to the states because of the way cesses and surcharges have been exploited by the union government. during the last five years, karnataka has lost out about 53,000 crores because of the exploitation of cesses and surcharges by the union government. cag, controller and auditor general of india has pointed out several locations. That the union government is in misusing the cesses and surcharges, not using it for the purposes for which it is levied, and in fact, diverting the cesses and surcharges. I think uh, we have to raise our voices individually and together. One, it's about fiscal federalism. We are at a critical juncture now. On one side, here we are discussing fiscal federalism, but very shortly, we will need to discuss about political